ಯೋಜನಾ ನಿರ್ವಹಣೆ ಹಂತ ಮೂರು, ಕೆಲಸ ಮಾಡುವುದು, ಅನುಷ್ಠಾನ. ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಾಜೆಕ್ಟ್ ಅನ್ನು ನಿರೂಪಿಸಲು ಮತ್ತು ಪ್ಲಾನ್ ಮಾಡಲು ಕಲಿತಿದ್ದೇವೆ. ಯೋಜನೆಯನ್ನು ಹೇಗೆ ಅನುಷ್ಠಾನ ಮಾಡಬೇಕೆಂದು ಈಗ ನಾವು ಅರ್ಥ ಮಾಡಿಕೊಳ್ಳೋಣ. ನಾನು ನನ್ನ ಪ್ರಾಜೆಕ್ಟನ್ನು ಯೋಜಿಸಿದ್ದೇನೆ, ಆದರೆ ನನ್ನ ಯೋಜನೆಯನ್ನು ನಾನು ಹೇಗೆ ಅನುಷ್ಠಾನಗೊಳಿಸುವುದು ಎಂದು ನಿಮಗೆ ನೀವೇ ಕೇಳಿಕೊಳ್ಳುತ್ತಿರಬಹುದು. ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ನ ಮೂರನೇ ಹಂತವು ಅನುಷ್ಠಾನ. ಇಲ್ಲಿ ನಾವು ನಮ್ಮ ಪ್ರಾಜೆಕ್ಟ್ ಪ್ಲಾನ್ ಅನ್ನು ಕಾರ್ಯಗತಗೊಳಿಸುತ್ತೇವೆ ಮತ್ತು ನಾವು ಮಾಡಲು ಯೋಜಿಸಿದ ಎಲ್ಲ ಚಟುವಟಿಕೆಗಳನ್ನು ಪೂರ್ಣಗೊಳಿಸುತ್ತೇವೆ. ಉದಾಹರಣೆಗೆ, ನಿಮ್ಮ ಹಳ್ಳಿಯಲ್ಲಿ ಹೋಳಿ ಆಚರಿಸಲು ನೀವು ಯೋಜಿಸುತ್ತಿದ್ದರೆ ಇದು ಕಾರ್ಯಕ್ರಮವು ನಡೆಯುವ ಹಂತವಾಗಿದೆ ಮತ್ತು ನೀವು ಯೋಜಿಸಿರುವ ಎಲ್ಲ ಚಟುವಟಿಕೆಗಳನ್ನು ಕಾರ್ಯಗತಗೊಳಿಸಲಾಗುತ್ತದೆ. ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ನ ಈ ಹಂತದ ಮೊದಲ ಉಪಹಂತವೆಂದರೆ ಪ್ರಗತಿಯನ್ನು ದಾಖಲಿಸುವುದು. ಈ ಹಂತದಲ್ಲಿ ನಾವು ಕಾರ್ಯಗಳನ್ನು ಸಮಯಕ್ಕೆ ಸರಿಯಾಗಿ ಮಾಡಲಾಗುತ್ತಿದೆಯೇ, ಯಾವ ಕಾರ್ಯಗಳು ಇನ್ನೂ ಬಾಕಿ ಉಳಿದಿವೆ ಮತ್ತು ಯಾವ ಕಾರ್ಯಗಳಿಗೆ ತಕ್ಷಣ ಗಮನ ಕೊಡಬೇಕು ಎಂಬ ಪ್ರಶ್ನೆಗಳಿಗೆ ಉತ್ತರಿಸುತ್ತೇವೆ. ಉದಾಹರಣೆಗೆ, ಹೋಳಿ ಆಚರಣೆಯನ್ನು ಯೋಜಿಸುವಾಗ ಈ ಹಂತದಲ್ಲಿ ಹೋಳಿ ಆಚರಿಸಲು ಬೇಕಾದ ಎಲ್ಲ ಬಣ್ಣಗಳು ಮತ್ತು ಪಿಚಕಾರಿಗಳ ಜೊತೆಗೆ ಸಮುದಾಯದ ಸದಸ್ಯರೆಲ್ಲರಿಗೂ ಊಟ ಮತ್ತು ಸಿಹಿ ತಿಂಡಿಗಳು ಬಂದಿರುವುದನ್ನು ನೀವು ಖಚಿತಪಡಿಸಿಕೊಳ್ಳುತ್ತೀರಿ. ಕೆಲವೊಮ್ಮೆ ಯೋಜನೆಯನ್ನು ಕಾರ್ಯಗತಗೊಳಿಸುವಾಗ ಕೆಲವು ಕಾರ್ಯಗಳು ಅವುಗಳ ಸಮಯ ಮಿತಿಗೆ ಅನುಗುಣವಾಗಿ ಪೂರ್ಣಗೊಳ್ಳುವುದಿಲ್ಲ. ಈ ರೀತಿಯಾದಾಗ ಚಿಂತಿಸಬೇಡಿ, ಸಮಯದ ಮಿತಿಯನ್ನು ಬದಲಾಯಿಸಬಹುದು. ಉದಾಹರಣೆಗೆ, ಹೋಳಿ ಆಚರಣೆಯನ್ನು ಯೋಜಿಸುವಾಗ ಕಾರ್ಯಕ್ರಮಕ್ಕೆ ಒಂದು ವಾರ ಮೊದಲು ಬಣ್ಣವು ಬರಲಿದೆ ಎಂದು ನೀವು ಯೋಜಿಸಿದ್ದೀರಿ. ಆದರೆ ಬಣ್ಣಗಳ ಖರೀದಿಯಲ್ಲಿನ ವಿಳಂಬದಿಂದಾಗಿ ಅದು ಹಬ್ಬಕ್ಕಿಂತ ಒಂದು ದಿನ ಮೊದಲು ಬರುತ್ತದೆ. ಈ ಹಂತದ ಎರಡನೇ ಉಪಹಂತವು ಯೋಜನೆಯ ನೈಜ ವೆಚ್ಚಗಳನ್ನು ಪರಿಶೀಲಿಸುವುದು ಮತ್ತು ಎಷ್ಟು ಹಣವನ್ನು ಖರ್ಚು ಮಾಡಲಾಗುತ್ತಿದೆ, ಕಾರ್ಯಗಳನ್ನು ಅವುಗಳ ಬಜೆಟ್ಗೆ ಅನುಗುಣವಾಗಿ ಮಾಡಲಾಗುತ್ತಿದೆಯೇ ಮತ್ತು ಎಲ್ಲ ವಸ್ತುಗಳನ್ನು ಸಮರ್ಥವಾಗಿ ಬಳಸಲಾಗುತ್ತಿದೆಯೇ ಎಂಬ ಪ್ರಶ್ನೆಗಳಿಗೆ ಉತ್ತರಿಸುವುದು. ಉದಾಹರಣೆಗೆ, ನಿಮ್ಮ ಸಮುದಾಯದಲ್ಲಿ ಹೋಳಿ ಕಾರ್ಯಕ್ರಮವನ್ನು ಯೋಜಿಸುವಾಗ ಎರಡು ಸಿಹಿ ತಿಂಡಿಗಳಲ್ಲಿ ಒಂದಕ್ಕೆ ಪ್ರತಿ ಕೆಜಿಗೆ ಐವತ್ತು ರೂಪಾಯಿ ಹೆಚ್ಚಾಗಿದೆ ಎಂದು ತಿಳಿದು ಬರುತ್ತದೆ.
ಈಗ ನೀವು ಹೆಚ್ಚು ಖರ್ಚು ಮಾಡಬೇಕು ಅಥವಾ ನಿಮ್ಮ ಬಜೆಟ್ನ ಮಿತಿಯಲ್ಲಿ ಉಳಿಯಲು ಸಿಹಿ ತಿಂಡಿಗಳ ಕೊಳ್ಳುವ ಪ್ರಮಾಣದಲ್ಲಿ ಕಡಿತ ಮಾಡಬೇಕು. ನಿಮ್ಮ ಯೋಜನೆಗೆ ಬಜೆಟ್ಗಿಂತ ಹೆಚ್ಚಿನ ಖರ್ಚು ಮಾಡುವ ಭಯವಿದ್ದರೆ ನಿಮ್ಮ ಬಜೆಟ್ನ ಮಿತಿಯಲ್ಲಿ ಉಳಿಯಲು ಅತಿ ಮುಖ್ಯ ಕಾರ್ಯಗಳಿಗೆ ಆದ್ಯತೆ ನೀಡಬಹುದು. ಉದಾಹರಣೆಗೆ, ನಿಮ್ಮ ಹೋಳಿ ಆಚರಣೆಗೆ ಆಯ್ಕೆ ಮಾಡಲಾದ ಸಿಹಿ ತಿಂಡಿಗಳಲ್ಲಿ ಒಂದರ ಬೆಲೆ ಏರಿಕೆಯಾಗಿದ್ದರೆ ಬಜೆಟ್ನಲ್ಲಿ ಉಳಿಯಲು ನೀವು ಅತ್ಯಂತ ಜನಪ್ರಿಯ ಒಂದು ಸಿಹಿ ತಿಂಡಿ ಮಾತ್ರ ಖರೀದಿಸಬಹುದು. ನಿಮ್ಮ ಪ್ರಾಜೆಕ್ಟ್ ಪ್ಲಾನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದು ಈ ಹಂತದ ಮೂರನೇ ಉಪಹಂತವಾಗಿದೆ. ಇದರಲ್ಲಿ ಯೋಜನೆಯ ಸಮಯದ ಚೌಕಟ್ಟನ್ನು ಬದಲಾಯಿಸುವ ಅಗತ್ಯವಿದೆಯೇ ಮತ್ತು ಯಾವುದೇ ಹೊಸ ಕಾರ್ಯಗಳನ್ನು ಕಾರ್ಯಪಟ್ಟಿಗೆ ಸೇರಿಸುವ ಅಗತ್ಯವಿದೆಯೇ ಎಂಬಂತಹ ಪ್ರಶ್ನೆಗಳಿಗೆ ಉತ್ತರಿಸುವಿರಿ. ಉದಾಹರಣೆಗೆ, ಹೋಳಿ ಹಬ್ಬದ ಬೆಳಿಗ್ಗೆ ಒಂದು ದೊಡ್ಡ ಚಂಡಮಾರುತ ಬರುತ್ತದೆ ಮತ್ತು ಭಾರೀ ಮಳೆ ಪ್ರಾರಂಭವಾಗುತ್ತದೆ. ಆಗ ನೀವು ನಿಮ್ಮ ಯೋಜನೆಯನ್ನು ಬದಲಾಯಿಸಬೇಕಾಗುತ್ತದೆ ಮತ್ತು ಹವಾಮಾನವು ಉತ್ತಮಗೊಳ್ಳುವವರೆಗೆ ಆಚರಣೆಯನ್ನು ಮುಂದೂಡಬೇಕಾಗುತ್ತದೆ. ಪ್ರಾಜೆಕ್ಟ್ನಲ್ಲಿ ಎಲ್ಲವೂ ನೀವು ರೂಪಿಸಿದ ಪ್ಲಾನ್ಗೆ ಅನುಗುಣವಾಗಿ ಆಗುವುದಿಲ್ಲ. ಪ್ರಾಜೆಕ್ಟ್ ಯಶಸ್ಸಿಗಾಗಿ ಪ್ಲಾನ್ನಲ್ಲಿ ಬದಲಾವಣೆಯ ಅಗತ್ಯವಾಗಬಹುದು. ನಿಮ್ಮ ಹೋಳಿ ಹಬ್ಬದ ದಿನದಂದು ಮಳೆ ಬೀಳಲು ಪ್ರಾರಂಭಿಸಿದರೆ ಆಚರಣೆಯನ್ನು ಮುಂದೂಡಬೇಕಾಗುತ್ತದೆ, ಏಕೆಂದರೆ ನಾವು ಚಂಡಮಾರುತದಲ್ಲಿ ಹೋಳಿ ಆಡಿದರೆ ಸಂತೋಷವಾಗುವುದಿಲ್ಲ ಎಂದು ನಾವು ಈಗಾಗಲೇ ಚರ್ಚಿಸಿದ್ದೇವೆ. ಪ್ರಾಜೆಕ್ಟ್ ಅನುಷ್ಠಾನದ ಮೂರು ಹಂತಗಳನ್ನು ಒಟ್ಟಿಗೆ ನೋಡೋಣ. ಪ್ರಾಜೆಕ್ಟನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸಲು ಈ ಉಪಹಂತಗಳು ನಮಗೆ ಸಹಾಯ ಮಾಡುತ್ತವೆ. ಇಂದು ನಾವು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ನ ಮೂರನೇ ಹಂತವಾದ ಅನುಷ್ಠಾನದ ಬಗ್ಗೆ ಕಲಿತಿದ್ದೇವೆ. ನಾವು ಈಗ ಬಹುತೇಕ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಚಕ್ರವನ್ನು ಮುಗಿಸಿದ್ದೇವೆ. ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ನ ಅಂತಿಮ ಹಂತದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಮುಂಬರುವ ವಿಡಿಯೋವನ್ನು ನೋಡಿ.